ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Umesh Dinesh. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದುಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ಇವತ್ತಿನ ವಿಷಯ ಏನಿರಬಹುದು ನೋಡಿದರೆ, ಎಲ್ಲ ಮಹಿಳೆಯರು 23ನೇ ಕಂತಿನ ಗೃಹಲಕ್ಷ್ಮಿ ಹಣಕ್ಕೆ ಕಾಯ್ತಾ ಇದ್ದೀರಾ. ಅದರ ಬಗ್ಗೆ ವಿಡಿಯೋ ಕೊನೆಯಲ್ಲಿ ಹೇಳುತ್ತೇನೆ. ಈಗ ಮುಖ್ಯವಾದ ವಿಷಯ, ಗೃಹಲಕ್ಷ್ಮಿ ಸಂಘದ ಬಗ್ಗೆ ಕಳೆದ ಒಂದು ತಿಂಗಳಿಂದ ಚರ್ಚೆ ನಡೀತಾ ಇದೆ. ಸರಿಯಾದ ಮಾಹಿತಿ ನಿಮಗೆ ಸಿಕ್ಕಿಲ್ಲ. ಈಗ ಯಾವ ಥರ ಗೃಹಲಕ್ಷ್ಮಿ ಸಂಘಕ್ಕೆ ಸೇರಿಕೊಳ್ಬೇಕು, ಎಷ್ಟೆಷ್ಟು ಹಣ ಕಟ್ಟಬೇಕು, ಈಗ ಗೃಹಲಕ್ಷ್ಮಿ ಸಂಘಕ್ಕೆ ಪೂರ್ತಿ 2000 ಹಣವನ್ನು ಕಟ್ಟಬೇಕಾ ಅಥವಾ 2000 ಹಣದಲ್ಲಿ ಸ್ವಲ್ಪ ಸ್ವಲ್ಪ ಹಣವನ್ನು ಕಟ್ಟಬೇಕಾ? ಹಾಗಾದರೆ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯ ಸಂಘಕ್ಕೆ ಯಾರು ಸೇರ್ಕೋಬೇಕಾ? ಗೃಹಲಕ್ಷ್ಮಿಯ ಸಂಘಕ್ಕೆ ಸೇರುವುದಾದರೆ ಈಗ ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಮಾತ್ರ ಗೃಹಲಕ್ಷ್ಮಿ ಸಂಘ ಇರುತ್ತೆ ಅಥವಾ ಇರುವುದಿಲ್ಲ. ಆದರೆ ನಾವು ಗೃಹಲಕ್ಷ್ಮಿ ಸಂಘಕ್ಕೆ ಹಣವನ್ನು ಕಟ್ಟಿರುತ್ತೇವೆ. ಇದಕ್ಕೆ ಯಾರು ಜವಾಬ್ದಾರರು? ಮುಂದೆ ಸರ್ಕಾರ ಬರುತ್ತೆ ಅನ್ನೋ ಗ್ಯಾರಂಟಿ ಏನು? ಇತ್ತೀಚೆಗೆ ತುಮಕೂರು ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದಕ್ಕೆ ಸರಿಯಾದ ಮಾಹಿತಿ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಮಹಿಳೆಯರಿಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೇವೆ ಅಂತ. ಅದಕ್ಕಿಂತ ಮುಂಚೆ ಹೊಸಬರು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಈಗೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಮುಂದಿನ ವಿಷಯ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋ ಉಪಯುಕ್ತವಾದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಕೇಂದ್ರ ಸರ್ಕಾರದಿಂದ PM Kisan ಯೋಜನೆಯ 21ನೇ ಕಂತಿನ ಹಣವನ್ನು ಯಾರು ತೆಗೆದುಕೊಂಡಿದ್ದೀರೋ ರೈತರು, ಅಂದರೆ 80% ರೈತರು ಬಂದಿರುವವರು ಕಮೆಂಟ್ ಮಾಡಿ ತಿಳಿಸಿ. ಬಾರದೇ ಇರುವವರು 20% ರೈತರುಗಳಿಗೆ ಬಂದಿರೋದಿಲ್ಲ. ಆದರೆ ಭಯ ಬೇಡ, ಇವತ್ತು ಅಥವಾ ನಾಳೆ ಬರುತ್ತೆ. ಕಾಯುವ ತಾಳ್ಮೆ ಇರಬೇಕಷ್ಟೇ. ಗೃಹಲಕ್ಷ್ಮಿಯ ಮಹಿಳೆಯರಿಗೆ ಒಂದು ಅನುಮಾನ ಇದ್ದೇ ಇರುತ್ತೆ. ಏನು ಅನುಮಾನ ಎಂದರೆ, ಗೃಹಲಕ್ಷ್ಮಿ ಸಂಪೂರ್ಣವಾಗಿ 2000 ರೂಪಾಯಿ ಹಣ ಕಟ್ಟಬೇಕಾ? ಹಾಗಾದರೆ ಎಷ್ಟು ಹಣ ಕಟ್ಟಬೇಕು ಅನ್ನುವ ನಿಮ್ಮ ಗೊಂದಲಕ್ಕೆ ಉತ್ತರ ಹೇಳುತ್ತೇನೆ. ಈ ಸರ್ಕಾರ ಕೆಲವು ನಿಯಮಗಳನ್ನು ಜಾರಿಗೆ ತಂದಿದೆ.
ಕೇವಲ 200 ರೂಪಾಯಿಗಳಿಂದ 1,000 ರೂಪಾಯಿಗಳವರೆಗೆ ಗೃಹಲಕ್ಷ್ಮಿ ಸಂಘಕ್ಕೆ ಕಟ್ಟಬೇಕು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಎಲ್ಲರೂ ಗೃಹಲಕ್ಷ್ಮಿ ಮಹಿಳೆಯರು ಅಲ್ಲ, ಇಲ್ಲಿ ಗೃಹಲಕ್ಷ್ಮಿಗೆ ಸೇರುವ ಆಸಕ್ತಿ ಇರುವವರು ಸೇರಿಕೊಳ್ಳಿ. ಗೃಹಲಕ್ಷ್ಮಿ ಸಂಘಕ್ಕೆ 200 ರೂಪಾಯಿಂದ 1,000 ರೂಪಾಯಿಗಳು 1,000 ರೂಪಾಯಿ ಕಟ್ಟಬೇಕು. ನಿಮಗೆ ಯಾರು ಒತ್ತಾಯ ಮಾಡೋದಿಲ್ಲ. ನಿಮಗೆ ವೈಯಕ್ತಿಕ ಗೃಹಲಕ್ಷ್ಮಿ ಮಹಿಳೆಯರು ಸ್ವಇಚ್ಛೆಯಿಂದ ಸೇರಿಕೋಬೇಕು. ಇದಕ್ಕೆ ಸೇರುವ ಆಸಕ್ತಿ ಇರುವ ಮಹಿಳೆಯರು ಮೊದಲು ನೀವು ಏನು ಮಾಡಬೇಕು ಕೆಲಸ ಅಂದರೆ, ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ ಇದೇ ನವೆಂಬರ್ 28ಕ್ಕೆ ಅಧಿಕೃತವಾಗಿ ಚಾಲನೆ ಕೊಡುತ್ತಾರೆ. ಗೃಹಲಕ್ಷ್ಮಿ ಸಂಘ ಬ್ಯಾಂಕ್ ಎಲ್ಲಿ ಇರುತ್ತೆ ಅಂತ ನೀವು ಕೇಳಿದರೆ, ನಿಮ್ಮ ಹತ್ತಿರವಾದ ಕೆನರಾ ಬ್ಯಾಂಕ್. ಗೃಹಲಕ್ಷ್ಮಿ ಆಸಕ್ತಿ ಇರುವ ಮಹಿಳೆಯರು ಹೋಗಿ ಕೆನರಾ ಬ್ಯಾಂಕಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಿ ನಿಮ್ಮ ಅಕೌಂಟಲ್ಲಿ ಅಕೌಂಟ್ ಓಪನ್ ಮಾಡಿಸಬೇಕು. ನಂತರ ಮೊದಲನೇ ಬಾರಿಗೆ 1,000 ಹಣವನ್ನು ಡೆಪಾಸಿಟ್ ಮಾಡಬೇಕು. ಪ್ರತಿ ತಿಂಗಳಿಗೊಮ್ಮೆ 200 ರೂಪಾಯಿಗಳಿಂದ 1,000 ರೂಪಾಯಿಗಳು ಕಟ್ಟಬೇಕು. ನಿಮ್ಮ ಸ್ವಂತ ಹಣದಲ್ಲಿ ಆದರೂ ಸರಿ, ಗೃಹಲಕ್ಷ್ಮಿ 2,000 ಹಣದಲ್ಲಿ ಕಟ್ಟಿ, ಅದು ನಿಮ್ಮ ಇಷ್ಟ. ಗೃಹಲಕ್ಷ್ಮಿ ಸಂಘಕ್ಕೆ ಯಾರೆಲ್ಲ ಒತ್ತಾಯ ಸೇರೋದಲ್ಲದೆ ಇದಕ್ಕೆ ಒತ್ತಡ ಯಾರು ಮಾಡೋದಿಲ್ಲ. ನಿಮ್ಮ ಇಷ್ಟ ಅದು. ಗೃಹಲಕ್ಷ್ಮಿ ಸಂಘಕ್ಕೆ ಸೇರಬೇಕಂತ ಒತ್ತಡ ಮಾಡೋರು ಯಾರಿಲ್ಲ. ನಿಮ್ಮ ಊರಿನ ನಿಮ್ಮ ಒತ್ತಡ ಯಾರೆಲ್ಲ ಮಾಡಲ್ಲ. ಆಸಕ್ತಿ ಇರುವವರು ನಿಮ್ಮ ಊರಿನ ಅಂಗನವಾಡಿಯ ಆಶಾ ಕಾರ್ಯಕರ್ತೆಯರು ನಿಮ್ಮ ಬಳಿ ನಿಮ್ಮ ಹೆಸರನ್ನು ನೋಂದಣಿ ಮಾಡಿದ ನಂತರ ನಿಮ್ಮ ಹೆಸರನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನೋಂದಾಯಿಸಿಕೊಳ್ಳುತ್ತಾರೆ. ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 2.5 ವರ್ಷ ಆಯಿತು. ಈಗ ಗೃಹಲಕ್ಷ್ಮಿ ಸಂಘಕ್ಕೆ ಹೊಣೆ ಯಾರು? ಮುಂದೆ ಕಾಂಗ್ರೆಸ್ ಸರ್ಕಾರನೇ ಅಧಿಕಾರಕ್ಕೆ ಬರುತ್ತೆ ಅಂತ ಯಾವ ಗ್ಯಾರಂಟಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳ್ತಾರೆ ಅಂದರೆ, ಗೃಹಲಕ್ಷ್ಮಿ 2000 ರೂಪಾಯಿ ನಿಂತರೂ ಗೃಹಲಕ್ಷ್ಮಿ ಸಂಘ ನಿರಂತರವಾಗಿ ನಡೆಯುತ್ತದೆ. ಈ ಸಂಘದ ಉದ್ದೇಶ ಮಹಿಳೆಯರು ಸ್ವಂತ ಉದ್ಯೋಗ ಮಾಡುವುದಲ್ಲಿ ಮಾಡಲಿ ಅಂತ ಉದ್ದೇಶ ಆಗಿರ್ತದೆ. 2.5 ಲಕ್ಷದಿಂದ 3 ಲಕ್ಷದವರೆಗೂ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯುತ್ತದೆ. ಈ ಗೃಹಲಕ್ಷ್ಮಿ ಸಂಘಕ್ಕೆ ಸತತವಾಗಿ 200 ರೂಪಾಯಿ, 200ರಿಂದ 1000 ರೂಪಾಯಿಗಳು 6 ತಿಂಗಳು ಕಟ್ಟಿದರೆ ನಿಮಗೆ ಸಾಲ ದೊರೆಯುತ್ತದೆ. ಗೃಹಲಕ್ಷ್ಮಿಯ ಹಣ ಇದೇ ತಿಂಗಳು ನವೆಂಬರ್ 29ರಿಂದ ಡಿಸೆಂಬರ್ 10ರ ಒಳಗಾಗಿ ಗೃಹಲಕ್ಷ್ಮಿಯ ಯೋಜನೆ ಹಣ ಬರುತ್ತದೆ ಅಂತ ತಿಳಿಸ್ತಾರೆ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡುತ್ತೇನೆ.